Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಐದರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿನ ದ್ವೇಷನ ಭಾಗ ಆರು. ನಾವು ಯಾವಾಗಲೂ ಒಂದೇ ರೀತಿ ವಿಚಾರ ಮಾಡಬಾರದು. ಸಂದರ್ಭಕ್ಕೆ ತಕ್ಕಂತೆ, ಸಮಯಕ್ಕೆ ತಕ್ಕಂತೆ ನಮ್ಮ ವಿಚಾರ ಇರಬೇಕು. ಮೊದಲು ಮಾಡಿದ್ದ ಕೊಲೆ ಥರ ಮಾಹಿತಿ ಪಡೆದು ಇವನನ್ನು ಕೊಲೆ ಮಾಡಿದರೆ ಸೂರ್ಯನ ಹಿಡಿಯೋದು ತುಂಬ ಕಷ್ಟ ಆಗುತ್ತೆ. ಹಾಗೆ ಅದಕ್ಕೆ ತುಂಬ ಸಮಯನೂ ಬೇಕಾಗುತ್ತೆ. ಅಷ್ಟೊಂದು ಕಾಯುವ ತಾಳ್ಮೆ ನನ್ನಲ್ಲಿ ಇರಲಿಲ್ಲ. ಅದಕ್ಕೆ ಗಂಗಪ್ಪನ ಮುಖಾಂತರ ಅವನನ್ನು ನಾನು ಇರುವಲ್ಲಿಗೆ ಕರೆಸಬೇಕು ಅಂದುಕೊಂಡೆ. ಗಂಗಪ್ಪ ಸೂರಿಗೆ ತುಂಬ ನಂಬಿಕಸ್ಥ ವ್ಯಕ್ತಿ ಆಗಿದ್ದ. ಆದರೆ ಗಂಗಪ್ಪ ನಾನು ಹೇಳಿದಂತೆ ಹೇಳುವನು ಅನ್ನೋ ನಂಬಿಕೆ ನನಗೆ ಇರಲಿಲ್ಲ. ಅದಕ್ಕೆ ನನಗೆ ಮೊದಲು ಗಂಗಪ್ಪನ ನಂಬಿಕೆ ಗಳಿಸೋದು ತುಂಬ ಮುಖ್ಯ ಆಗಿತ್ತು. ನಾನು ಗಂಗಪ್ಪನಿಗೆ ಹೇಳಿದೆ, ನನಗೆ ಗೊತ್ತಿದೆ ಇದರಲ್ಲಿ ನಿಂದು ಏನೂ ತಪ್ಪಿಲ್ಲ. ಸೂರಿ ನಿನ್ನ ಸ್ನೇಹಿತ, ಅವನು ಹೇಳಿದಂತೆ ನೀನು ಮಾಡಿದೆ. ನನಗೆ ಸೂರಿ ಬೇಕು, ಅವನನ್ನು ಇಲ್ಲಿಗೆ ಕರೆಸಿದರೆ ನಿನ್ನ ನಾನು ಬಿಡುತ್ತೇನೆ ಅಂದೆ. ಅದಕ್ಕೆ ಅವನು, ನನಗೆ ನಿಮ್ಮ ಮಾತಿನ ಮೇಲೆ ನಂಬಿಕೆ ಇಲ್ಲ. ನೀವು ನನ್ನ ಸ್ನೇಹಿತರನ್ನು ಕೊಂದಿದ್ದೀರಿ. ಅವನು ಇಲ್ಲಿಗೆ ಬಂದ ಮೇಲೆ ನೀವು ನನ್ನನ್ನು ಕೊಲ್ಲುತ್ತೀರಿ. ನನಗೆ ಏನಾದರೂ ನಾನು ಅವನನ್ನು ಕರೆಸಲ್ಲ. ಹಾಗೆ ಎಲ್ಲಿದ್ದಾನೆ ಅನ್ನೋದು ನಾನು ಹೇಳಲ್ಲ. ನನ್ನ ಕೊಲೆಯಾದ ಮರುಕ್ಷಣ ಅವನು ನಿಮ್ಮನ್ನು ಹುಡುಕಿ ಸೇಡು ತೀರಿಸಿಕೊಳ್ಳುತ್ತಾನೆ ಎಂದೆನು. ನಾನು ಆಗಲೇ ಅವನ ಮೊಬೈಲ್ನಲ್ಲಿ ಇದ್ದ ಸೂರಿ ನಂಬರನ್ನು ಸೇವ್ ಮಾಡಿಕೊಂಡಿದ್ದೆ. ಅದನ್ನು ಅವನಿಗೆ ತೋರಿಸಿ ಹೇಳಿದೆ, ಅವನ ನಂಬರ್ಗೆ ಕರೆ ಮಾಡಿ ನಾನು ಅವನನ್ನು ಕರೆಸುತ್ತೇನೆ, ಇನ್ನು ನಿನ್ನ ಅವಶ್ಯಕತೆ ನನಗೆ ಇಲ್ಲ ಅಂತ ಚಾಕು ತೆಗೆದೆ. ಅದನ್ನು ನೋಡಿ ನಗಲು ಶುರು ಮಾಡಿದ. ಹೇಗೆ ಎಂದು ನಾನು ಕೇಳಿದೆ. ನಾನು ಎಷ್ಟೊತ್ತಾದರೂ ಬಾರದೇ ಇರುವುದನ್ನು ನೋಡಿ ಅವನು ಆ ನಂಬರ್ ಚೇಂಜ್ ಮಾಡಿರುತ್ತಾನೆ. ಹಾಗೆ ಅವನನ್ನು ಕಾಂಟ್ಯಾಕ್ಟ್ ಮಾಡುವ ರೀತಿ ನನಗೆ ಮಾತ್ರ ತಿಳಿದಿದೆ. ನೀವು ಆ ನಂಬರ್ ಇಟ್ಟುಕೊಂಡು ಏನೂ ಮಾಡಲು ಸಾಧ್ಯ ಇಲ್ಲ ಅಂದ. ನನಗೆ ಅವನು ಹೇಳುವ ಪ್ರತಿಯೊಂದು ಮಾತು ಕೂಡ ಸೂರ್ಯನ ಹುಡುಕಲು ಮಾಹಿತಿಯೇ ಆಗಿತ್ತು. ಅದಕ್ಕೆ ಅವನನ್ನು ಹೆಚ್ಚು ಹೆಚ್ಚು ಮಾತನಾಡಿಸುತ್ತಿದ್ದೆ. ಅವನು ನಂಬರ್ ಚೇಂಜ್ ಮಾಡಬಹುದು, ಆದರೆ ಆ ನಂಬರ್ಗೆ ಕೊಟ್ಟ ಮಾಹಿತಿ ಹೇಗೆ ಚೇಂಜ್ ಮಾಡುತ್ತಾನೆ? ನನಗೆ ಅದನ್ನು ಟ್ರ್ಯಾಕ್ ಮಾಡೋದು ತುಂಬ ಸುಲಭ ಅಂದೆ. ಅಯ್ಯೋ, ಇಂಥ ಕೆಲಸಕ್ಕೆ ಯಾರಾದರೂ ಸರಿಯಾದ ಮಾಹಿತಿ ಕೊಡುತ್ತಾರಾ? ಯಾರದ್ದೋ ವಿಳಾಸ ಇರುತ್ತೆ, ಅವರನ್ನು ಹುಡುಕಿದರೂ ಪ್ರಯೋಜನ ಇಲ್ಲ ಅಂದ. ಅದು ಹೇಗೆ ತಪ್ಪು ಮಾಹಿತಿ ನಂಬುತ್ತಾರೆ? ಅವರು ವಿಚಾರಿಸಿಯೇ ಇರುತ್ತಾರೆ ಅಂದೆ. ಅದಕ್ಕೆ ಅವನು, ಈಗಿನ ಕಾಲದಲ್ಲಿ ಸಿಮ್ ಸೇಲಾದರೆ ಸಾಕು ಅಂತ ಎಷ್ಟೋ ಜನ ಕಾಯುತ್ತಿರುತ್ತಾರೆ. ಹಾಗೆ ಎಷ್ಟೋ ಜನ ಮೊಬೈಲ್ ಕಳೆದು ಹೋದ ಮೇಲೆ ಬೇರೆ ಸಿಮ್ ತಗೊಂಡು ಉಪಯೋಗಿಸುತ್ತಾರೆ. ತುಂಬ ಜನ ಕಳೆದು ಹೋದ ಸಿಮ್ನ ಬ್ಲಾಕ್ ಮಾಡಿಸಲ್ಲ, ಅವನ್ನೇ ನಾವು ಇಂಥ ಕೆಲಸಕ್ಕೆ ಬಳಸೋದು ಅಂತ ಎಷ್ಟೋ ನಂಬರ್ ಇರುತ್ತವೆ, ಯಾವುದು ಅಂತ ಹುಡುಕುತ್ತೀರಾ ಅಂತ ಕೇಳಿದ.
ನೀವು ಕೇಳಿದಾಗಲೆಲ್ಲ ತಕ್ಷಣ ಅಂಥ ನಂಬರ್ ಸಿಗೋದು ಅಷ್ಟು ಸುಲಭವಲ್ಲ. ಈಗ ಎಲ್ಲಿಯಾದರೂ ಅವನು ಅಂಥ ನಂಬರ್ನ ಹುಡುಕುತ್ತಿರುತ್ತಾನೆ. ಆಗ ಎಲ್ಲಿಯಾದರೂ ಒಂದು ತಪ್ಪು ಮಾಡಿ ನಿನ್ನ ಹಾಗೆ ಸಿಕ್ಕಿಕೊಳ್ತಾನೆ ಅಂದೆ. ನಾವೇನು ಮೂರ್ಖರು ಅಂದುಕೊಂಡಿದ್ದೀರಾ? ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಬಾವಿ ತೋಡಕ್ಕೆ ಅಂಥ ಸಿಮ್ನ ಒಂದೇ ಸಾರಿ ಮೂರ್ನಾಲ್ಕು ಇಟ್ಟುಕೊಂಡಿರುತ್ತೇವೆ. ನೀವು ಹೇಗಾದರೂ ಹುಡುಕಿ ತೋರಿಸಿ. ನಾನಂತೂ ಅವನು ಎಲ್ಲಿದ್ದಾನೆ ಅಂತ ಹೇಳಲ್ಲ. ಹೇಳಿ ಅವನ ಹತ್ತಿರ ಸಾಯೋದಕ್ಕಿಂತ ನಿಮ್ಮ ಕೈಯಲ್ಲೇ ಸಾಯುತ್ತೇನೆ ಅಂದನು. ಅದೆಲ್ಲ ಮಾಹಿತಿಯಿಂದ ನನಗೆ ಒಂದು ಅರ್ಥವಾಯಿತು, ಅವನನ್ನು ಹಿಡಿಯೋದು ಅಷ್ಟು ಸುಲಭ ಅಲ್ಲ ಅಂತ. ಅದಕ್ಕೆ ಗಂಗಪ್ಪ ಇಷ್ಟೆಲ್ಲ ಹೇಳಿದ್ದು, ನಾನವನನ್ನು ಹುಡುಕುವ ಪ್ರಯತ್ನ ಬಿಡಲಿ ಅಂತ. ಆದರೆ ಗಂಗಪ್ಪನಿಗೆ ಗೊತ್ತಿರದ ವಿಚಾರ ಅಂದರೆ ಎಷ್ಟೇ ಕಷ್ಟ ಆದರೂ ಅವನನ್ನು ನಾನು ಬಿಡುವುದಿಲ್ಲ ಅಂತ. ಅದನ್ನು ಅವನಿಗೆ ಮನವರಿಕೆ ಮಾಡಿಕೊಡೋದು ಅನಿವಾರ್ಯವಾಗಿತ್ತು. ಅದಕ್ಕೆ ನಾನು ತಕ್ಷಣ ಗಿರೀನಿಗೆ ಕರೆ ಮಾಡಿ ಅವನಿಗೆ ಗೊತ್ತಿರುವ ಎಲ್ಲ ಕಡೆ ಕದ್ದ ಮೊಬೈಲ್ ಸಿಮ್ ಕಾರ್ಡ್ ವಿವರ ನೀಡಲು ಹೇಳಿದೆ. ಹಾಗೆ ನಮ್ಮ ಹುಡುಗರಿಗೆ ನಮ್ಮ ಹತ್ತಿರ ಇದ್ದ ಮಾಹಿತಿಯನ್ನು ಉಪಯೋಗಿಸಿ ಕೆಲವು ಮಾಹಿತಿ ಕಲೆ ಹಾಕಲು ಹೇಳಿದೆ. ಗಂಗಪ್ಪನಿಗೆ ನಾನು ಏನು ಮಾಡುತ್ತಿದ್ದೇನೆ ಅಂತ ಅರ್ಥ ಆಗಲಿಲ್ಲ. ನೀವು ಏನೇ ಪ್ರಯತ್ನ ಮಾಡಿದರೂ ಸುಮ್ಮನೆ ವ್ಯರ್ಥ. ಆಗಿದ್ದು ಆಗಿ ಹೋಗಿದೆ. ನಿಮ್ಮ ಮಗಳಿಗೆ ಏನೂ ಆಗಿಲ್ಲ ತಾನೇ? ಸುಮ್ಮನೆ ಇದೆಲ್ಲ ಬಿಟ್ಟು ಮನೆಯಲ್ಲಿ ಆರಾಮಾಗಿರಿ ಅಂದ. ನಾನು ನಿನಗೆ ಒಂದು ಚಾನ್ಸ್ ಕೊಟ್ಟೆ, ಅವನನ್ನು ಕರೆಸು, ನಿನ್ನ ಬಿಡ್ತೀನಿ ಅಂತ. ಆದರೆ ನೀನು ನನ್ನ ಬುದ್ಧಿಶಕ್ತಿಗೆ ಚಾಲೆಂಜ್ ಕೊಟ್ಟೆ. ನಿನಗೆ ಬದುಕುವ ಆಸೆ ಇಲ್ಲ, ಹಾಗೆ ನನ್ನ ಮಗಳ ಮೇಲೆ ಅಟ್ಯಾಕ್ ಮಾಡಿದ್ದವರನ್ನು ಬಿಡುವ ಆಸೆಯೂ ನನಗಿಲ್ಲ. ಆದರೆ ನಿನ್ನ ಸಾಯಿಸುವ ಮುಂಚೆ ನಾನು ಏನು ಅನ್ನೋದು ನಿನಗೆ ಗೊತ್ತಾಗಬೇಕು. ಸ್ವಲ್ಪ ಸಮಯ ಕೊಡು ನನಗೆ, ನಾನು ಏನು ಅಂತ ಗೊತ್ತಾಗುತ್ತೆ ಅಂತ ಹೇಳಿ ನಮ್ಮವರ ಕರೆಗೆ ಕಾಯುತ್ತಿದ್ದೆ. ಗಿರಿನ ಕಡೆಯಿಂದ ಕರೆ ಬಂದಿತು. ಸರ್, ನೀವು ಹೇಳಿದಂತೆ ನನಗೆ ಗೊತ್ತಿರುವ ಎಲ್ಲ ಮೊಬೈಲ್ ಅಂಗಡಿಯಲ್ಲಿ ಸಿಕ್ಕ ಫೋನ್ ನಂಬರ್ ಲೀಸ್ಟ್ ತಗೊಂಡೆ. ಹಾಗೆ ಅದು ಯಾರಿಗೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಿದೆ. ನಿಮಗೆ ಎಲ್ಲ ನಂಬರ್ ಕಳಿಸಲಾ ಅಂತ ಕೇಳಿದ. ಅದರಲ್ಲಿ ಯಾರಿಗಾದರೂ ಒಬ್ಬ ವ್ಯಕ್ತಿಗೆ ಮೂರ್ನಾಲ್ಕು ಸಿಮ್ ಕೊಟ್ಟಿರುವ ಮಾಹಿತಿ ಇದೇನಾ ಅಂತ ಕೇಳಿದೆ. ಹಾ ಸರ್, ಒಬ್ಬ ಐದು ಸಿಮ್ ಒಂದೇ ಸಾರಿ ತಗೊಂಡಿದ್ದಾನೆ. ಅವನು ನನಗೆ ಚೆನ್ನಾಗಿ ಗೊತ್ತು. ಆದರೆ ಅವನು ನನ್ನ ಹಾಗೆ ಇನ್ನೊಬ್ಬರಿಗಾಗಿ ಆ ಸಿಮ್ ತಗೊಂಡು ಅವನಿಗೆ ಕೊಟ್ಟಿದ್ದಾನೆ. ಆ ತಗೊಂಡ ವ್ಯಕ್ತಿ ಯಾರು ಅಂತ ಅವನಿಗೆ ಗೊತ್ತಿಲ್ಲ ಅಂದ. ಆ ಐದು ಸಿಮ್ ನಂಬರ್ ನನಗೆ ಕಳುಹಿಸು ಅಂದೆ. ಅವನು ಆ ನಂಬರ್ಗಳನ್ನು ನನಗೆ ಕಳಿಸಿದ. ಅದರಲ್ಲಿ ಒಂದು ನಂಬರ್ ಮತ್ತೆ ನನ್ನ ಹತ್ತಿರ ಇದ್ದ ಸೂರಿ ನಂಬರ್ ಒಂದೇ ಆಗಿತ್ತು. ಆಗ ತಿಳಿಯಿತು ಸೂರಿನೇ ಆ ಐದು ನಂಬರ್ನ ತಗೊಂಡಿದ್ದ ಅಂತ. ಆದರೆ ಯಾವ ನಂಬರ್ ಯೂಸ್ ಮಾಡ್ತಿದ್ದಾನೆ ಅಂತ ಹೇಗೆ ತಿಳಿದುಕೊಳ್ಳೋದು? ಈಗ ಸ್ವಲ್ಪ ಯಾಮಾರಿದರೂ ಇಷ್ಟು ಪ್ರಯತ್ನ ವ್ಯರ್ಥ ಆಗುತ್ತೆ. ಗಂಗಪ್ಪ ಅವನನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡುತ್ತಿದ್ದಾನೋ ಹಾಗೆ ನಾವು ಮಾಡಬೇಕು. ಇಲ್ಲ ಅಂದರೆ ಸೂರಿಗೆ ಗಂಗಪ್ಪ ನಮಗೆ ಸಿಕ್ಕಿರುವ ವಿಚಾರ ತಿಳಿದು ಹೋಗುತ್ತೆ.
ಆಗ ಅವನು ಆಫ್ ಮಾಡಿ ಬೇರೆ ದಾರಿ ಹುಡುಕುತ್ತಾನೆ. ಇದೆಲ್ಲ ವಿಚಾರ ಮಾಡುತ್ತಾ ಕುಳಿತೆ. ಅಷ್ಟರಲ್ಲಿ ನಮ್ಮ ಹುಡುಗರು ನಾನು ಹೇಳಿದ ಎಲ್ಲ ಮಾಹಿತಿ ತಂದರು. ಚಂದು ಕುತೂಹಲದಿಂದ, ಅದು ಯಾವ ಮಾಹಿತಿ? ಅವರಿಗೆ ನೀವು ಏನು ಹೇಳಿದ್ದೀರಿ ಅಂತ ಕೇಳಿದ. ನಾನವರಿಗೆ ಗಂಗಪ್ಪ ಕೆಲಸ ಕೊಡಿಸಿದ ಹುಡುಗಿಯರ ಮಾಹಿತಿಯ ಮೇಲಿರುವ ಸಿಮ್ ನಂಬರ್ನ ತರಲು ಹೇಳಿದ್ದೆ. ಹಾಗೆ ಈಗಾಗಲೇ ಕಿಡ್ನಾಪ್ ಆಗಿರುವ ಕೆಲವು ಹುಡುಗಿಯರ ನಂಬರನ್ನು ತಿಳಿದುಕೊಳ್ಳಲು ಹೇಳಿದ್ದೆ. ಕಿಡ್ನಾಪ್ ಆದ ಹುಡುಗಿಯರ ನಂಬರಲ್ಲಿ ಒಂದು ನಂಬರ್ ಗಂಗಪ್ಪನ ನಂಬರ್ ಒಂದೇ ಆಗಿತ್ತು. ಅವಳು ಕಿಡ್ನಾಪ್ ಆಗಿ ಸ್ವಲ್ಪ ದಿನ ಆದ ಮೇಲೆ ಆ ನಂಬರ್ನ ಗಂಗಪ್ಪ ಬಳಸುತ್ತಿದ್ದ. ಅಲ್ಲಿಗೆ ಇಷ್ಟು ನಂಬರಲ್ಲಿ ಒಂದು ನಂಬರ್ನ ಸೂರಿ ಈಗ ಯೂಸ್ ಮಾಡುತ್ತಿದ್ದಾನೆ ಅಂತ ತಿಳಿಯಿತು. ಹಾಗಾದರೆ ಆ ನಂಬರ್ ಯಾವುದು ಅನ್ನೋದು ಈಗ ನಮ್ಮ ಮುಂದೆ ಇದ್ದ ಪ್ರಶ್ನೆ. ಇಷ್ಟೆಲ್ಲ ಮಾಡಿ ಸ್ವಲ್ಪದರಲ್ಲಿ ಅವನನ್ನು ಮಿಸ್ ಮಾಡಬಾರದು. ತುಂಬ ಯೋಚಿಸಿ ಹೆಜ್ಜೆ ಇಡಬೇಕು. ತುಂಬ ಯೋಚಿಸುತ್ತಾ ಇದ್ದಾಗ ನನಗೆ ಒಂದು ಉಪಾಯ ಹೊಳೆಯಿತು. ಕಸ್ಟಮರ್ ಕೇರಲ್ಲಿ ನನಗೆ ಗೊತ್ತಿರುವ ಒಬ್ಬ ವ್ಯಕ್ತಿ ಕೆಲಸ ಮಾಡುತ್ತಿದ್ದ. ಅವನಿಗೆ ಕರೆ ಮಾಡಿ, ನಾನು ಕೆಲವು ನಂಬರ್ನ ಕಳಿಸುತ್ತೇನೆ, ಆ ಎಲ್ಲ ನಂಬರ್ಗೆ ಕರೆ ಮಾಡಿ ಆ ನಂಬರ್ಗೆ ಕೆಲವು ಪೋಸ್ಟ್ ಪೇಡ್ ಆಫರ್ ಇದೆ ಅಂತ ಹೇಳು. ಯಾವ ನಂಬರ್ ನಿನ್ನ ಕಾಲ್ ರಿಸೀವ್ ಮಾಡ್ತಾರೋ ಆ ನಂಬರ್ ನನಗೆ ತಿಳಿಸು ಅಂತ ಹೇಳಿದೆ. ಅವನು ಸರಿ ಅಂತ ಒಪ್ಪಿಕೊಂಡ. ನಾನವನಿಗೆ ಆ ಎಲ್ಲ ನಂಬರ್ನ ಕಳಿಸಿದೆ. ಅವನ ಕರೆಗಾಗಿ ಕಾಯುತ್ತಾ ಇದ್ದೆ. ಗಂಗಪ್ಪ ಇವರು ಏನು ಮಾಡುತ್ತಿದ್ದಾರೆ ಅಂತ ನನ್ನನ್ನೇ ನೋಡುತ್ತಿದ್ದ. ಸ್ವಲ್ಪ ಸಮಯದ ನಂತರ ಕಸ್ಟಮರ್ ಕೇರ್ ಹುಡುಗ ನನಗೆ ಕರೆ ಮಾಡಿದ. ಸರ್, ನೀವು ಕೊಟ್ಟಿರುವ ನಂಬರಲ್ಲಿ ಒಂದು ನಂಬರ್ ಮಾತ್ರ ರಿಸೀವ್ ಮಾಡಿದ್ದು. ಹಾಗೆ ಆ ವ್ಯಕ್ತಿ ಏನೋ ಟೆನ್ಷನ್ನಲ್ಲಿ ಇದ್ದ ಅನಿಸುತ್ತೆ, ನನಗೆ ಬೈದು ಕಾಲ್ ಕಟ್ ಮಾಡಿದ ಅಂತ ಹೇಳಿದ. ನನಗೆ ಆ ನಂಬರ್ ಸೂರಿದೆ ಅಂತ ಅನಿಸಿತು. ಆ ನಂಬರ್ನ ಕಳುಹಿಸಲು ನಾನು ಹೇಳಿದೆ. ಅದರಂತೆ ಆ ನಂಬರ್ ನನಗೆ ಕಳುಹಿಸಿದ. ಅದನ್ನು ನಾನು ಗಂಗಪ್ಪನಿಗೆ ತೋರಿಸಿ, ಇದೇ ನಂಬರ್ನ ಸೂರಿ ಈಗ ಯೂಸ್ ಮಾಡ್ತಿರೋದು ಅಂತ ಹೇಳಿದೆ. ಅದೇ ಅಂತ ಹೇಗೆ ಹೇಳುತ್ತೀರಾ? ಅದು ಅಷ್ಟು ಸುಲಭ ಅಲ್ಲ. ನನ್ನ ದಾರಿ ತಪ್ಪಿಸಲು ನೀವು ಸುಳ್ಳು ಹೇಳುತ್ತಿದ್ದೀರಿ. ನನ್ನ ಹತ್ತಿರ ಇದು ನಡೆಯಲ್ಲ ಅಂದ. ಅದಕ್ಕೆ ಈ ನಂಬರ್ ನೀನು ಕೆಲಸ ಕೊಡಿಸಿದ ಹುಡುಗಿಯರಲ್ಲಿ ಒಬ್ಬ ಹುಡುಗಿ ಡೀಟೇಲ್ಸ್ ಮೇಲೆ ಇದೆ, ಆದರೆ ಆ ಹುಡುಗಿ ಈಗಾಗಲೇ ಕಿಡ್ನಾಪ್ ಆಗಿದ್ದಾಳೆ ಅಂತ ಹೇಳಿದೆ. ಆಗ ಅವನ ಮುಖದಲ್ಲಿ ಒಂದು ಗಾಬರಿ ಕಾಣಿಸಿತು. ಇಲ್ಲ, ಹಾಗೆ ಯಾವುದು ನಾನು ಯೂಸ್ ಮಾಡಲ್ಲ ಅಂದ. ಅದಕ್ಕೆ ನಾನು, ನೀವು ಯಾವುದೇ ಹುಡುಗಿನ ಕಿಡ್ನಾಪ್ ಮಾಡುವಾಗ ಅವರದೇ ಡೀಟೇಲ್ಸ್ ಇರುವ ಸಿಮ್ ಯೂಸ್ ಮಾಡುತ್ತೀರಾ, ಆದರೆ ಈ ಹುಡುಗಿ ಡೀಟೇಲ್ಸ್ ನಿಮ್ಮ ಹತ್ತಿರ ಇಲ್ಲ. ಅದಕ್ಕೆ ನೀನು ಮತ್ತೆ ಅವನು ಈಗಾಗಲೇ ಕಿಡ್ನಾಪ್ ಆದ ಹುಡುಗಿಯರ ನಂಬರ್ ಯೂಸ್ ಮಾಡ್ತಿದ್ದೀರಾ ಅಂದೆ.
ಕೆಲವೊಂದು ವಿಚಾರ ಖಚಿತಪಡಿಸಲು ಮಾತಿನಲ್ಲೇ ಹೇಳಬೇಕು ಅಂತ ಏನಿಲ್ಲ, ಅವರ ಮುಖದಲ್ಲಿ ಆಗುವ ಬದಲಾವಣೆ ಎಲ್ಲವನ್ನೂ ವಿವರವಾಗಿ ಹೇಳುತ್ತೆ. ಹಾಗೆ ಗಂಗಪ್ಪನ ಮುಖದಲ್ಲಿ ಕಾಣುತ್ತಿದ್ದ ಭಯ ನಾನು ಹೇಳಿದ ಎಲ್ಲ ಮಾಹಿತಿ ಸರಿ ಎಂದು ಹೇಳುತ್ತಿತ್ತು. ಅದು ಸರಿಯಲ್ಲ ಅಂತ ಹೇಳಲು ಪ್ರಯತ್ನ ಮಾಡುತ್ತಿದ್ದ. ಆದರೆ ಅವನ ಮಾತಿನಲ್ಲಿ ಇರುವ ನಡುಕ ಅವನು ಹೇಳಲು ಪ್ರಯತ್ನಿಸುತ್ತಿರುವುದು ಸುಳ್ಳು ಎಂದು ಸಾರಿ ಸಾರಿ ಹೇಳುತ್ತಿತ್ತು. ಇಷ್ಟು ಸಾಕಲ್ಲವೇ ನಾನು ಹೊರಟಿರುವ ದಾರಿ ಸರಿ ಅಂತ ತಿಳಿಯೋದಕ್ಕೆ? ಆದರೆ ಅವನನ್ನು ಹಿಡಿಯಲು ನನಗೆ ಇವನ ಸಹಾಯ ಬೇಕಿತ್ತು. ಇವನನ್ನು ಕೊಂದರೆ ಅವನು ಇನ್ನೂ ಹುಷಾರಾಗಿ ನಮ್ಮ ಕೈಗೆ ಸಿಗದೆ ತಪ್ಪಿಸಿಕೊಳ್ಳುವ ಎಲ್ಲ ಸಾಧ್ಯತೆ ಇತ್ತು. ಅದಕ್ಕೆ ಇವನ ಮೂಲಕವೇ ಅವನನ್ನು ನಾವಿರುವಲ್ಲಿಗೆ ಕರೆಸಿಕೊಳ್ಳುವ ವಿಚಾರ ನನ್ನದಾಗಿತ್ತು. ಅವನಿಗೆ ಇಷ್ಟವಾದ ಊಟ ತರಿಸಿಕೊಟ್ಟೆ. ನಂತರ ನಾನು ಚಾಕು ಕೈಗೆ ತಗೊಂಡು, ಇನ್ನೂ ನಿನ್ನಿಂದ ನಮಗೆ ಯಾವ ಪ್ರಯೋಜನವೂ ಇಲ್ಲ, ನಾವು ಕೊಟ್ಟ ಆಫರ್ನ ನೀನು ಬೇಡ ಅಂದೆ, ಬೇಕಾದರೆ ಸಾಯಿಸಿ ಅಂದೆ. ಸರಿ, ನಿನ್ನ ಆಸೆ ಪೂರೈಸುವ ಸಮಯ ಬಂದಿತು, ಸಿದ್ಧನಾಗು ಅಂದೆ. ಅವನು ಇನ್ನೂ ಬೆವರಿ ಹೋದ. ಅವನಿಗೆ ಗೊತ್ತಿಲ್ಲದೆ ಅವನ ಕೈಕಾಲುಗಳು ನಡುಗುತ್ತಿದ್ದವು. ಅವನ ಬಾಯಿಯಿಂದ ಮಾತೇ ಬರದಂತೆ ಆಗಿದ್ದು. ಏನೋ ಹೇಳಲು ಪ್ರಯತ್ನಿಸುತ್ತಿದ್ದ, ಆದರೆ ಅವನ ನಾಲಿಗೆ ತೊದಲುತ್ತಿತ್ತು. ಸರ್ ಸರ್ ಏನೋ ಮಣ್ಣು ತಿನ್ನೋ ಕೆಲಸ ಮಾಡಿದೆ. ಇನ್ನೊಂದು ಸಾರಿ ನನ್ನ ಕ್ಷಮಿಸಿಬಿಡಿ, ಮುಂದೆ ಎಂದೂ ಇಂಥ ತಪ್ಪು ಮಾಡಲ್ಲ. ಈ ಕೆಲಸ ಎಲ್ಲ ಬಿಟ್ಟು ಬೇರೆ ಕೆಲಸ ಮಾಡಿಕೊಂಡು ಜೀವನ ನಡೆಸುತ್ತೇನೆ ಅಂತ ನನ್ನ ಕಾಲಿಗೆ ಬಿದ್ದು ಕೇಳಿಕೊಂಡ. ನಾನು ಹೇಳಿದೆ, ನನಗೆ ಸೂರಿ ಬೇಕು, ಅವನನ್ನು ಇಲ್ಲಿಗೆ ಕರೆಸಬೇಕು. ಅವನನ್ನು ಇಲ್ಲಿಗೆ ಕರೆಸಿದರೆ ನೀನು ಹೋಗಬಹುದು, ಇಲ್ಲ ಅಂದ್ರೆ ಇಲ್ಲಿಂದ ಜೀವಂತ ನೀನು ಹೋಗಲ್ಲ. ಅವನನ್ನು ನಾನು ಸಾಯಿಸಬೇಕು, ಆಮೇಲೆ ನಿನಗೆ ಅವನಿಂದ ತೊಂದರೆ ಆಗಲ್ಲ. ಈಗ ನಿರ್ಧಾರ ನಿನಗೆ ಬಿಟ್ಟದ್ದು ಅಂದೆ. ಅದಕ್ಕೆ ಅವನು ಸೂರಿನ ಕರೆಸಲು ಒಪ್ಪಿದ. ಅವನ ಮೊಬೈಲ್ನ ಅವನಿಗೆ ಕೊಟ್ಟು, ನೋಡು, ನೀನವನಿಗೆ ಏನಾದರೂ ಸುಳಿವು ನೀಡಿದರೆ ಅವನ ಮೇಲಿನ ಕೋಪ ಎಲ್ಲ ನಿನ್ನ ಮೇಲೆ ತೋರಿಸಬೇಕಾಗುತ್ತದೆ. ನಿನಗೆ ಈಗಾಗಲೇ ಗೊತ್ತಿದೆ ನಾನು ಹೇಗೆ ಕಂಡುಹಿಡಿಯುತ್ತೇನೆ ಅಂತ. ಅದೆಲ್ಲವನ್ನು ತಲೆಯಲ್ಲಿ ಇಟ್ಟುಕೊಂಡು ಅವನು ಇಲ್ಲಿಗೆ ಬರುವಂತೆ ಮಾಡು, ನಿನ್ನ ಸ್ವಂತ ಬುದ್ಧಿವಂತಿಕೆ ಉಪಯೋಗಿಸಬೇಡ ಅಂದೆ. ಅದಕ್ಕೆ ಸರಿ ಅನ್ನುವಂತೆ ತಲೆ ಅಲ್ಲಾಡಿಸಿದ. ನಮಗೆ ಇವನು ಕರೆಸುವನೋ ಇಲ್ಲವೋ ಎನ್ನುವ ಒಂದು ಅನುಮಾನ ಇತ್ತು. ಅದಕ್ಕೆ ಇವನ್ನ ಕಾಲ್ ಟ್ರ್ಯಾಕ್ ಮಾಡಲು ಹೇಳಿದ್ದೆ. ಗಂಗಪ್ಪ ನಮ್ಮ ಭಯದಲ್ಲಿ ನಾವು ತೋರಿಸಿದ ನಂಬರ್ಗೆ ಮೊದಲು ಕರೆ ಮಾಡಿದ. ಸೂರಿ, ಏನಾಯಿತು, ಏಕೆ ಬರಲಿಲ್ಲ ಅಂತ ಎಲ್ಲ ವಿಚಾರಿಸಿದ. ಅದಕ್ಕೆ ಗಂಗಪ್ಪ, ನಾವು ಬರ್ತಾ ಇದ್ವಿ, ಅಷ್ಟರಲ್ಲಿ ಪೊಲೀಸೆಲ್ಲ ಚೆಕಿಂಗ್ ನಡೆಸುತ್ತಿದ್ದರು. ಆ ದಾರಿಯಲ್ಲಿ ಹೋದರೆ ಏನಾದರೂ ತೊಂದರೆ ಆಗಬಹುದು ಅಂತ ಬೇರೆ ಕಡೆ ನನಗೆ ಗೊತ್ತಿರುವ ಜಾಗಕ್ಕೆ ಬಂದು ತಲುಪಿದ್ದೇವೆ ಅಂದ. ಅದಕ್ಕೆ ಅವನು, ಇಷ್ಟೊತ್ತಾದರೂ ನನಗೆ ಏಕೆ ಕರೆ ಮಾಡಿ ವಿಷಯ ತಿಳಿಸಲಿಲ್ಲ ಅಂತ ಪ್ರಶ್ನಿಸಿದ. ಅಷ್ಟೊತ್ತಿಗೆ ಆಗಲೇ ಅವನು ಇರುವ ಜಾಗ ಪತ್ತೆ ಹಚ್ಚಿ ನಮ್ಮ ಹುಡುಗರನ್ನು ಅಲ್ಲಿಗೆ ಕಳುಹಿಸಿದೆ. ಸೂರಿ ಪ್ರಶ್ನೆಗೆ ಗಂಗಪ್ಪ, ಕರೆ ಮಾಡಿದ್ದೆ, ಸ್ವಿಚ್ ಆಫ್ ಆಗಿತ್ತು, ಮತ್ತೆ ಯಾವ ನಂಬರ್ ಆನ್ ಮಾಡಿದ್ದೆ ಅಂತ ತಿಳಿದಿರಲಿಲ್ಲ.
ಇಲ್ಲಿಗೆ ಸೇರಿದ ಮೇಲೆ ಈಗ ಮಾಡಿದೆ ಅಂತ ಉತ್ತರಿಸಿದ. ಸೂರಿಗೆ ಆಗಲೇ ಒಂದು ಸಂದೇಹ ಬಂದಂತೆ ಇತ್ತು. ಅದಕ್ಕೆ ನಾನು ಇದೇ ನಂಬರ್ ಆನ್ ಮಾಡಿರುವುದು ಮೊದಲೇ ಗೊತ್ತಿರೋ ಥರ ಡೈರೆಕ್ಟಾಗಿ ಕಾಲ್ ಮಾಡಿದ್ದೀಯಾ ಅಂತ ಕೇಳಿದ. ಒಂದು ಕ್ಷಣ ಗಂಗಪ್ಪನಿಗೆ ಏನು ಹೇಳಬೇಕು ಗೊತ್ತಾಗಲಿಲ್ಲ. ಸ್ವಲ್ಪ ಯೋಚಿಸಿ, ನಿನಗೆ ಈ ವಿಷಯ ತಿಳಿದಿರಲಿಲ್ಲ, ಸುಮ್ಮನೆ ಟೆನ್ಷನ್ ಆಗುತ್ತಿರುತ್ತೀಯಾ, ಅದಕ್ಕೆ ಎಲ್ಲ ನಂಬರ್ಗೆ ಕರೆ ಮಾಡಿ ನೋಡೋಣ ಅಂತ ಶುರು ಮಾಡಿದೆ. ಮೊದಲನೇ ನಂಬರಲ್ಲೇ ನೀನು ಸಿಕ್ಕೆ ಅಂತ ಅವನ ಸಂದೇಹವನ್ನು ದೂರ ಮಾಡಿದ. ಎಲ್ಲಿಗೆ ಬರಬೇಕು, ಹೇಗೆ ಬರಬೇಕು ಅಂತ ಎಲ್ಲ ಸೂರಿ ಕೇಳಿದ. ಗಂಗಪ್ಪ ನಾವು ಹೇಳಿದ ಸ್ಥಳಕ್ಕೆ ಅವನನ್ನು ಬರಲು ಹೇಳಿ ಕಾಲ್ ಕಟ್ ಮಾಡಿದ. ಅವನನ್ನು ಫಾಲೋ ಮಾಡಿದರೆ ಅವನಿಗೆ ಮತ್ತೆ ಸಂದೇಹ ಬಂದು ಅವನು ಬೇರೆ ಏನಾದರೂ ಪ್ಲಾನ್ ಮಾಡಬಹುದು ಅನಿಸಿತು. ಅದಕ್ಕೆ ನಮ್ಮ ಹುಡುಗರಿಗೆ ಫಾಲೋ ಮಾಡುವುದು ಬೇಡ ಅಂತ ಹೇಳಿದೆ. ಆದರೆ ಅವನು ಬರುತ್ತಿದ್ದಾನೋ ಇಲ್ಲವೋ ಅನ್ನೋದು ಖಚಿತಪಡಿಸಿಕೊಳ್ಳೋದು ಅನಿವಾರ್ಯವಾಗಿತ್ತು. ಅವನು ಇರುವ ಜಾಗ ನನಗೆ ಈಗಾಗಲೇ ತಿಳಿದಿತ್ತು. ಅಲ್ಲಿಂದ ಇಲ್ಲಿಗೆ ಬರುವುದಕ್ಕೆ ಎರಡು ದಾರಿ ಇದ್ದವು. ಆ ಎರಡೂ ದಾರಿಗಳಲ್ಲಿ ಅಲ್ಲಲ್ಲಿ ನಮ್ಮ ಹುಡುಗರನ್ನು ನಿಲ್ಲಲು ಹೇಳಿದೆ. ಅವನನ್ನು ಪತ್ತೆ ಮಾಡಿ ಅವನ ಹತ್ತಿರ ನಮ್ಮವನು ಒಬ್ಬ ಇದ್ದ. ಅವನು ಸೂರಿ ಹೊರಟ ಸಮಯ ಮತ್ತು ಕಾರ್ ನಂಬರನ್ನು ನಮಗೆ ತಿಳಿಸಿದ್ದ. ಹಾಗೆ ಆ ಕಾರ್ ಎರಡನೇ ವ್ಯಕ್ತಿಯನ್ನು ದಾಟುತ್ತಿದ್ದಂತೆ ಅವನು ಕರೆ ಮಾಡಿ ತಿಳಿಸಿದ. ಆದರೆ ಆ ಕಾರ್ ಮೂರನೇ ವ್ಯಕ್ತಿಯನ್ನು ತುಂಬಾ ಹೊತ್ತು ಆದರೂ ದಾಟಲೇ ಇಲ್ಲ. ಅಲ್ಲಿ ನನಗೆ ಎಲ್ಲೋ ಏನೋ ಮಿಸ್ ಆಗಿದೆ ಅನಿಸುತ್ತಿತ್ತು. ಏನು ಅಂತ ತಿಳಿಯಲಿಲ್ಲ. ಗಂಗಪ್ಪ ಏನೋ ಸುಳಿವು ನೀಡಿರಬಹುದು ಅನಿಸಿತು. ಅದಕ್ಕೆ ಅವನನ್ನು ಕೇಳಿದೆ, ನೀನೇನೋ ಅವನಿಗೆ ಸುಳಿವು ಕೊಟ್ಟೆ ಅನಿಸುತ್ತೆ, ಅದಕ್ಕೆ ಅವನು ಇಲ್ಲಿಗೆ ಬರುತ್ತಿಲ್ಲ, ಅವನ ಕಾರ್ ಬೇರೆ ಕಡೆ ಹೋಗಿದೆ, ನೀನು ಏನು ಸುಳಿವು ಕೊಟ್ಟೆ ಹೇಳು. ನಾನವನಿಗೆ ಯಾವ ಸುಳಿವನ್ನು ಕೊಟ್ಟಿಲ್ಲ, ಅವನು ಇಲ್ಲಿಗೆ ಬಂದೇ ಬರುತ್ತಾನೆ. ನಿಮಗೆ ಮಿಸ್ ಆಗಿರೋದು ಅವನು ಹತ್ತಿದ್ದ ಕಾರ್ ಮಾತ್ರ, ಅವನಲ್ಲ. ಅವನು ಬೇರೆ ಕಾರಲ್ಲಿ ಇಲ್ಲಿಗೆ ಬರುತ್ತಾನೆ. ಹಾಗೆ ನೀವು ಅಂದುಕೊಂಡ ದಾರಿಯಲ್ಲಿ ಬರಲ್ಲ, ಸ್ವಲ್ಪ ಸುತ್ತಿ ಬಳಸಿ ಬರುತ್ತಾನೆ. ನೀವೇನು ಯೋಚಿಸಬೇಡಿ, ಅವನು ಬಂದೇ ಬರುತ್ತಾನೆ ಅಂತ ಹೇಳಿದ. ಅವನ ಮಾತೇನೋ ಒಂದು ನಂಬಿಕೆ ಕೊಟ್ಟಿತು. ಅದರಂತೆ ನಾವು ಕಾಯುತ್ತಾ ಕುಳಿತೆವು. ಸ್ವಲ್ಪ ಸಮಯದ ನಂತರ ಕಾರ್ ಸದ್ದು ಕೇಳಿಸಿತು. ಅಷ್ಟರಲ್ಲಿ ಗಂಗಪ್ಪನ ಮೇಲಿನ ಗಾಯ ಕಾಣದಂತೆ ಮಾಡಿ ಬೇರೆ ಬಟ್ಟೆ ಹಾಕಿಸಿ ತಯಾರು ಮಾಡಿದ್ದೆವು. ಯಾರೋ ಒಬ್ಬ ವ್ಯಕ್ತಿ ಬರುತ್ತಿದ್ದ. ಅವನನ್ನು ಗಂಗಪ್ಪ ಸ್ವಾಗತಿಸಿದ. ಅವನೇ ಸೂರಿ ಅಂತ ನನಗೆ ತಿಳಿಯಿತು. ನಮ್ಮ ಹುಡುಗರು ಆಗಲೇ ಅವನ ಫೋಟೋ ನನಗೆ ಕಳುಹಿಸಿದ್ದರು. ಅವನನ್ನು ನೋಡುತ್ತಿದ್ದಂತೆ ನನ್ನ ಕೋಪ ಜಾಸ್ತಿ ಆಗುತ್ತಿತ್ತು. ಆಗಲೇ ಅವನನ್ನು ಕೊಂದು ಬಿಡೋಣ ಅನಿಸುತ್ತಿತ್ತು. ಅದೇನೋ ಅಂತಾರಲ್ವಾ, ಆಗೋವರೆಗೂ ಕಾದು ಆರೋವರೆಗೆ ಕಾಯಲಾರದೆ ಬಾಯಿ ಸುಟ್ಟುಕೊಂಡರು ಅಂತ. ಹಾಗೆ ಆಗಬಾರದು ಅಂತ ಸಮಾಧಾನ ಮಾಡಿಕೊಂಡೆ. ಅವನು ಒಳಗೆ ಬಂದ ತಕ್ಷಣ ಗೋಡನ್ ಶಟರ್ ಕ್ಲೋಸ್ ಮಾಡಿದೆವು. ಸೂರಿಗೆ ಏನು ನಡೆಯುತ್ತಿದೆ ಅಂತ ತಿಳಿಯದೆ, ಏನಿದು ಗಂಗಪ್ಪ, ಯಾರಿವರೆಲ್ಲ ಅಂತ ಕೇಳಿದ. ಹೆದರಬೇಡ, ಎಲ್ಲ ನಮ್ಮವರೇ, ಬಾ ಸ್ವಲ್ಪ ಆರಾಮಾಗಿ ಮಾತಾಡೋಣ ಅಂತ ನಾವು ಹೇಳಿದಂತೆ ಅವನನ್ನು ಕರೆದುಕೊಂಡು ಬಂದು ಕುಳಿತ.
ಏನಿದು, ಎಲ್ಲ ಹೊಸ ಹುಡುಗರು ಹೊಸ ಜಾಗ ಅಂತ ಕೇಳಿದ. ಯಾರೋ ನಮ್ಮ ಹುಡುಗರನ್ನು ಕೊಂದರು ಅಂತ ಹೇಳಿದೆ. ಅದಕ್ಕೆ ಹೊಸ ಹುಡುಗರನ್ನು ನೇಮಿಸಿದೆ. ಹಾಗೆ ಈ ಹೊಸ ಜಾಗವನ್ನು ಹುಡುಕಿದೆ. ಇದು ನನಗೆ ಗೊತ್ತಿರುವವರ ಗೋಡನ್, ಇಲ್ಲಿ ಯಾವ ಭಯಾನೂ ಇಲ್ಲ. ಇವತ್ತು ಆರಾಮಾಗಿ ಇಲ್ಲೇ ಇದ್ದು ನಾಳೆ ಇಲ್ಲಿಂದಲೇ ಹುಡುಗಿನ ಬೇರೆ ಕಡೆ ಸಾಗಿಸೋಣ ಅಂತ ಗಂಗಪ್ಪ ಅವನನ್ನು ನಂಬಿಸಿದ. ಪಾರ್ಟಿ ನೆಪ ಹೇಳಿ ಸೂರಿಗೆ ಚೆನ್ನಾಗಿ ಕುಡಿಸಿದ. ಸೂರಿ ಕುಡಿದು ಕುಡಿದು ಪ್ರಜ್ಞೆ ಕಳೆದುಕೊಂಡ. ಆಗ ನಾವು ಅವನನ್ನು ಕಟ್ಟಿಹಾಕಿದೆವು. ಮತ್ತಿನಲ್ಲಿದ್ದ ಸೂರಿಗೆ ತಾನು ಎಲ್ಲಿ ಇದ್ದೇನೆ, ಏನು ನಡೆಯುತ್ತಿದೆ ಅನ್ನೋದರ ಪರಿವೇ ಇರಲಿಲ್ಲ. ಎಲ್ಲ ತಾನು ಅಂದುಕೊಂಡಂತೆ ನಡೆಯುತ್ತಿದೆ ಅಂತ ಅಂದುಕೊಂಡಿದ್ದ ಸೂರಿ ಅಂದು ಚೆನ್ನಾಗಿ ನಿದ್ದೆ ಮಾಡಿದ. ಆದರೆ ಆ ನಿದ್ದೆ ಬಳಿಕ ಚಿರನಿದ್ರೆಗೆ ಜಾರುವ ವಿಷಯ ಅವನಿಗೆ ತಿಳಿದಿರಲಿಲ್ಲ. ಅವನನ್ನು ನೋಡುತ್ತಿದ್ದರೆ ನನಗೆ ಕೋಪ ಉಕ್ಕಿ ಉಕ್ಕಿ ಬರುತ್ತಿತ್ತು. ಅವನನ್ನು ತುಂಬ ಕ್ರೂರವಾಗಿ ನರಳಿಸಿ ನರಳಿಸಿ ಸಾಯಿಸಬೇಕು ಅನ್ನುವಷ್ಟು ಆವೇಶ. ಅದೆಲ್ಲದರ ನಡುವೆ ನನಗೆ ನಿದ್ದೆಯೇ ಬರುತ್ತಿರಲಿಲ್ಲ. ಇವರನ್ನು ಸಾಯಿಸಿದರೆ ನನ್ನ ಮಗಳ ಮೇಲೆ ಅಂಥ ಕೃತ್ಯವೆಸಗಿದವರ ಅಂತ್ಯ ನನ್ನ ಕೈಯಿಂದಲೇ ಆಯಿತು ಎನ್ನುವ ಸಮಾಧಾನ ಸಿಗುತ್ತೆ. ನಾಳೆಯಿಂದ ನಮ್ಮ ಜೀವನದಲ್ಲಿ ಮತ್ತೆ ಸಂತೋಷ ಮರುಕಳಿಸುತ್ತದೆ ಅಂತ ಎಲ್ಲ ನೆನೆದು ತುಂಬ ಖುಷಿಯಾಗುತ್ತಿತ್ತು. ಎಷ್ಟೋ ದಿನಗಳ ಬಳಿಕ ನನ್ನ ಮುಖದಲ್ಲಿ ಒಂದು ಖುಷಿ ಕಾಣಿಸಿತು. ನನ್ನ ಹತ್ತಿರ ಇದ್ದ ಚಾಕು ಮೇಲೆ ಸೂರಿ ಫಿಂಗರ್ ಪ್ರಿಂಟ್ಸ್ ತಗೊಂಡೆ. ಆ ಗಂಗಪ್ಪನನ್ನು ಎಬ್ಬಿಸಿದೆ. ಮಂಪರಿನಲ್ಲಿ, ಏನ್ ಸರ್, ನಾನು ಹೋಗಬಹುದಾ ಅಂತ ಕೇಳಿದ. ನಿನ್ನ ಸಮಯ ಆಯಿತು, ನೀನಿನ್ನ ಹೊರಟು ನಿಮ್ಮ ಸ್ನೇಹಿತರನ್ನು ಸೇರು ಅಂತ ಆ ಚಾಕುವಿನಿಂದ ಚುಚ್ಚಿ ಚುಚ್ಚಿ ಅವನನ್ನು ಸಾಯಿಸಿದೆ. ಅವನಿಗೆ ಹೋಗಬಹುದು ಅಂತ ಹೇಳಿದ್ದೆ. ಆದರೆ ನಾನೇಳಿದ್ದು ಮನೆಗೆ ಅಲ್ಲ, ಅವನ ಸ್ನೇಹಿತರ ಬಳಿ. ನಮಗೆ ಅನಿಸಿದ್ದು ಸರಿ ಅಂತ ನಂಬುತ್ತೇವೆ, ಅದು ತಪ್ಪಲ್ಲ. ಆದರೆ ನಮಗೆ ಅನಿಸಿದ್ದು ಮಾತ್ರ ಸರಿ ಅಂತ ಅಂದುಕೊಳ್ಳೋದು ನನ್ನ ಪ್ರಕಾರ ತಪ್ಪು. ನಾನು ಎಲ್ಲವನ್ನೂ ತುಂಬ ಯೋಚಿಸಿ ಕೆಲಸ ಮಾಡುವ ವ್ಯಕ್ತಿ. ಹಾಗೆ ಅವರೆಲ್ಲರೂ ತಪ್ಪು ಮಾಡಿದ್ದರು ಅಂತ ಖಚಿತ ಆದ ಮೇಲೆ ಅವರಿಗೆ ಶಿಕ್ಷೆ ಕೊಟ್ಟೆ. ಹಾಗೆ ಸೂರಿ ಕೂಡ ಈ ಘಟನೆಯಲ್ಲಿ ಇದ್ದ ಅನ್ನೋದು ನನಗೆ ಗೊತ್ತಾಗಿತ್ತು. ಆದರೆ ಇದರಲ್ಲಿ ಅವನ ಪಾತ್ರ ಎಷ್ಟು ಅನ್ನೋದು ನನಗೆ ತಿಳಿಯಬೇಕಿತ್ತು. ಅವನೇನು ಆಕಸ್ಮಿಕವಾಗಿ ಈ ಕೆಲಸಕ್ಕೆ ಕೈ ಹಾಕಿದನಾ, ಇಲ್ಲ ಅವನ ಉದ್ದೇಶವೇ ಅದಾಗಿತ್ತ? ಶಿಕ್ಷೆ ನೀಡುವುದು ಖಂಡಿತ, ಆದರೆ ಉದ್ದೇಶ ತಿಳಿದುಕೊಳ್ಳೋದು ನನಗೆ ಮುಖ್ಯವಾಗಿತ್ತು. ಸೂರಿ ಕಣ್ಣು ತೆರೆದು ನೋಡಿದಾಗ ಗಂಗಪ್ಪ ಅಲ್ಲಿ ಸತ್ತು ಬಿದ್ದಿದ್ದ. ಅದನ್ನು ಕಂಡ ಕೂಡಲೇ ಅವನ ಕಣ್ಣು ದೊಡ್ಡದಾದವು. ಅವನು ಕಣ್ಣು ತಿಕ್ಕಿಕೊಳ್ಳುತ್ತಾ ಪದೇ ಪದೇ ನೋಡಿದ. ನಂತರ ನನ್ನನ್ನು ನೋಡಿ, ಯಾರು ಯಾರು ನೀವೆಲ್ಲ ಅಂತ ಕೇಳಿದ. ನಾನು ಯಾರು ಅನ್ನೋದಕ್ಕಿಂತ ನಿನ್ನ ಇಲ್ಲಿ ಹೇಗೆ ಕಿಡ್ನಾಪ್ ಮಾಡಿದ್ದೀವಿ ಅನ್ನೋದು ಮುಖ್ಯ ಅಂದೆ. ಕಿಡ್ನಾಪ್? ನನ್ನ ಸ್ನೇಹಿತನನ್ನು ಯಾರು ಕೊಲೆ ಮಾಡಿದ್ದು, ಹೇಗೆ ಕೊಲೆ ಮಾಡಿದ್ದು ಅಂತ ಕೇಳಿದ.
ಅವನನ್ನು ಕೊಲೆ ಮಾಡಿದ್ದು ನೀನೇ. ಕುಡಿದ ಮತ್ತಿನಲ್ಲಿ ನಿನಗೆ ಅವನಿಗೆ ಜಗಳ ನಡೆಯಿತು. ಆಗ ನೀನು ಈ ಚಾಕುಯಿಂದ ಅವನನ್ನು ಕೊಲೆ ಮಾಡಿದೆ, ಅದಕ್ಕೆ ನಿನ್ನ ಕಟ್ಟಿ ಹಾಕಿದ್ದೇವೆ ಅಂತ ಹೇಳಿದೆ. ಅವನಿಗೆ ನಂಬಲು ಸಾಧ್ಯವಾಗುತ್ತಿಲ್ಲ. ಆದರೂ ಏನಾಯಿತು ಅಂತ ಯೋಚಿಸುತ್ತಲೇ ಇದ್ದ. ಎಲ್ಲ ಯೋಚನೆ ಮಾಡಿ, ಇಲ್ಲ, ನಾನು ಈ ಕೊಲೆ ಮಾಡಿಲ್ಲ, ನನಗೆ ಚೆನ್ನಾಗಿ ನೆನಪಿದೆ ಅಂತ ಹೇಳಿದ. ಆದರೆ ಈ ಚಾಕು ಮೇಲೆ ಇರುವ ಫಿಂಗರ್ ಪ್ರಿಂಟ್ಸ್ ನಿನ್ನದೇ. ಪೊಲೀಸ್ ಬರ್ತಾರೆ, ಅವರಿಗೆ ಏನು ಹೇಳುತ್ತೀಯಾ ಅದು ನಿನಗೆ ಬಿಟ್ಟಿದ್ದು ಅಂದೆ. ಅವನು ಗಾಬರಿಯಾಗಿ, ನಾನು ಏನೂ ಮಾಡಿಲ್ಲ, ಪ್ಲೀಸ್ ಇದರಿಂದ ನನ್ನನ್ನು ಕಾಪಾಡಿ ಅಂದ. ಸರಿ, ಪೊಲೀಸ್ ಕೈಗೆ ಸಿಗದಂತೆ ನಾನು ನೋಡಿಕೊಳ್ಳುತ್ತೇನೆ, ನೀನು ಜೈಲಿಗೆ ಹೋಗುವುದನ್ನು ತಪ್ಪಿಸುತ್ತೇನೆ. ಆದರೆ ನನಗೆ ಒಂದು ವಿಚಾರ ನೀನು ಹೇಳಬೇಕು ಅಂದೆ. ಅದಕ್ಕೆ ಅವನು, ಏನದು, ಏನು ಕೇಳಿದರೂ ನಾನು ಹೇಳುತ್ತೇನೆ, ನನ್ನ ಈ ಕೊಲೆ ಕೇಸಿಂದ ತಪ್ಪಿಸಿ ಅಂದ. ನನಗೂ ಅದೇ ಬೇಕಾಗಿತ್ತು. ಅವನಿಗೆ ನನ್ನ ಮಗಳ ಫೋಟೋ ತೋರಿಸಿ, ಇವಳನ್ನು ಏಕೆ ಅಟ್ಯಾಕ್ ಮಾಡಿದ್ದು, ಇವಳನ್ನು ಏಕೆ ಫಾಲೋ ಮಾಡ್ತಿದ್ದೆ ಅಂತ ಕೇಳಿದೆ. ಅವಳ ಫೋಟೋ ನೋಡುತ್ತಿದ್ದಂತೆ ಇನ್ನಷ್ಟು ಬೆವರತೊಡಗಿದ. ಇವಳಿಗೂ ನಿಮಗೂ ಏನ್ ಸಂಬಂಧ? ನನಗೆ ಇವಳು ಯಾರು ಅಂತ ಗೊತ್ತಿಲ್ಲ, ನಾನಿವಳನ್ನು ನೋಡೇ ಇಲ್ಲ ಅಂದ. ಇವಳು ನನ್ನ ಮಗಳು, ಅವಳು ನಿನಗೆ ದುಡ್ಡು ಕೊಟ್ಟಿದ್ದಳು, ಅದನ್ನು ವಾಪಸ್ ಕೇಳಿದ್ದಕ್ಕೆ ನೀನವಳನ್ನು ಅಟ್ಯಾಕ್ ಮಾಡಿದೆ ಅಂತ ಹೇಳಿದಳು ಅಂದೆ. ಅಯ್ಯೋ ಇಲ್ಲ, ಅವಳು ಸುಳ್ಳು ಹೇಳುತ್ತಿದ್ದಾಳೆ, ಅವಳು ಯಾರು ಅಂತಾನೆ ನನಗೆ ಗೊತ್ತಿಲ್ಲ ಅಂದ. ಹಾಗಾದರೆ ನೀನಾಕೆ ಅವಳನ್ನು ಅಟ್ಯಾಕ್ ಮಾಡಿದೆ? ಅವಳನ್ನು ನೀನು ಫಾಲೋ ಮಾಡುತ್ತಿದ್ದೆ ಅಂತ ನನಗೆ ಗೊತ್ತಿದೆ, ಅವಳಿಗೆ ಪ್ರತಿದಿನ ಕಾಡಿಸುತ್ತಿದ್ದೆ ಅಂತ ಅವಳು ಹೇಳುತ್ತಿದ್ದಳು ಅಂದೆ. ಅದಕ್ಕೆ ಪೂರ್ತಿ ಭಯದಿಂದ, ಇಲ್ಲ, ಅದೇ ಮೊದಲು ಅವಳನ್ನು ನೋಡಿದ್ದು, ಅದು ಬಿಟ್ಟರೆ ನನಗೆ ಅವಳು ಯಾರು ಅಂತ ಕೂಡ ಗೊತ್ತಿಲ್ಲ ಅಂದ. ಟೆನ್ಷನ್ನಲ್ಲಿ ಸತ್ಯ ಗೊತ್ತಿಲ್ಲದೆ ಹೊರಗೆ ಬರುತ್ತೆ. ಸೂರಿ ತಾನೇ ಹೇಳಿದ್ದ ಅವಳು ಯಾರು ಅಂತ ಗೊತ್ತಿಲ್ಲ, ಅವಳನ್ನು ನೋಡೇ ಇಲ್ಲ ಅಂತ. ಆದರೆ ಈಗ ಏನೋ ಬೇರೆ ಟೆನ್ಷನ್ನಲ್ಲಿ ಅವನು ಅವಳನ್ನು ನೋಡಿದ್ದೆ ಅಂತ ಒಪ್ಪಿಕೊಂಡ. ನನಗೆ ಅಷ್ಟೇ ಬೇಕಿತ್ತು, ಆ ಅಟ್ಯಾಕಲ್ಲಿ ಅವನು ಇದ್ದ ಅಂತ. ಇಷ್ಟೊತ್ತು ನೋಡೇ ಇಲ್ಲ ಅಂದೆ, ಈಗ ಒಮ್ಮೆ ನೋಡಿದ್ದೆ ಅಂದೆ. ಸೊ ಅಟ್ಯಾಕ್ ಮಾಡಿದವರಲ್ಲಿ ನೀನೇ ಮೇನ್ ಅಂತ ತಿಳಿಯಿತು. ನೀನು ಮಾಡಿದ ದೊಡ್ಡ ತಪ್ಪು ಅಂದರೆ ಹುಡುಗಿಯರ ಕಿಡ್ನಾಪ್ ಮಾಡೋಕೆ ನನ್ನ ಮಗಳನ್ನು ಆರಿಸಿಕೊಂಡಿದ್ದು. ನಿನ್ನ ನಾನು ಪೊಲೀಸಿಂದ ತಪ್ಪಿಸಬೇಕಾ? ಇದೊಂದೇ ಕೊಲೆ ಅಲ್ಲ, ನಿನ್ನ ಸ್ನೇಹಿತರ ಎಲ್ಲ ಕೊಲೆ ನಿನ್ನ ಮೇಲೆ ಬರುತ್ತೆ. ಆ ರೀತಿ ಎಲ್ಲ ಸಾಕ್ಷಿ ಸೃಷ್ಟಿಸ್ತೀನಿ. ನೀನು ಈ ಜನ್ಮದಲ್ಲಿ ಹೊರಗಡೆ ಬರುವುದಿಲ್ಲ. ನೀನು ಜೈಲಲ್ಲಿ ಇದ್ದರೆ ಬದುಕಿರ್ತೀಯ, ಇಲ್ಲ ಅಂದ್ರೆ ನನ್ನ ಕೈಯಲ್ಲೇ ಸಾಯ್ತೀಯ. ಆಯ್ಕೆ ನಿನ್ನದು ಅಂದೆ. ಅದಕ್ಕೆ ಅವನು ಹೆದರಿ, ಸರ್ ಇಲ್ಲ ಸರ್, ನಾವು ನಿಮ್ಮ ಮಗಳನ್ನು ಕಿಡ್ನಾಪ್ ಮಾಡಬೇಕು ಅಂದುಕೊಂಡಿಲ್ಲ. ನಾವು ಶ್ರೀಮಂತ ಹುಡುಗಿಯರನ್ನು ಟಾರ್ಗೆಟ್ ಮಾಡೋದೇ ಇಲ್ಲ. ನಿಮಗೆ ಈಗಾಗಲೇ ಅದರ ಮಾಹಿತಿ ಇರುತ್ತೆ, ಅದರಲ್ಲಿ ಚೆಕ್ ಮಾಡಿ, ಯಾವುದೇ ಶ್ರೀಮಂತ ಹುಡುಗಿಯರು ಇಲ್ಲ, ಅದರಲ್ಲಿ ಇರುವ ಹುಡುಗಿಯರು ಮಾತ್ರ ನಾವು ಟಾರ್ಗೆಟ್ ಮಾಡುತ್ತಿದ್ದೆವು ಅಂತ ಹೇಳಿದ.
ನಿನ್ನ ಉದ್ದೇಶ ನನಗೆ ಬೇಕಿಲ್ಲ. ನೀನು ನನ್ನ ಮಗಳನ್ನು ಅಟ್ಯಾಕ್ ಮಾಡುವ ಧೈರ್ಯ ಮಾಡಿದ್ದೀಯಾ, ಅದಕ್ಕಿಂತ ಇನ್ನೇನು ಬೇಕು? ನನ್ನ ಬೇಟೆಯ ಅಂತ್ಯ ನಿನ್ನಿಂದ. ಅದಕ್ಕೆ ಕಾರಣ ಆದವರನ್ನು ಬಿಡಬಾರದು ಅಂದುಕೊಂಡಿದ್ದೆ. ಹಾಗೆ ಎಲ್ಲರನ್ನೂ ಸಾಯಿಸಿ ಕೊನೆಯಲ್ಲಿ ನಿನಗೆ ಅವರೆಲ್ಲರ ಕೊಲೆ ಅಪರಾಧದ ಮೇಲೆ ಜೈಲ್ ಸೇರುತ್ತೀಯ. ಇನ್ನು ನಿನ್ನಿಂದ ಏನೂ ಪ್ರಯೋಜನ ಇಲ್ಲ. ಹಾಗೆ ಏನಾದರೂ ನನಗೆ ಉಪಯೋಗ ಆಗೋ ಮಾಹಿತಿ ಕೊಡು, ಆಗ ನಾನು ಯೋಚನೆ ಮಾಡುತ್ತೇನೆ ಅಂದೆ. ಅವನಿಗೆ ಎಲ್ಲ ದಾರಿ ಮುಚ್ಚಿ ಹೋಗಿದ್ದವು. ಅವನಿಗೆ ಏನು ಮಾಡಬೇಕೋ ಗೊತ್ತಾಗುತ್ತಿರಲಿಲ್ಲ. ಇನ್ನೇನು ನಾನು ಪೊಲೀಸ್ಗೆ ಕರೆ ಮಾಡಬೇಕು ಅನ್ನೋ ಅಷ್ಟರಲ್ಲಿ, ಸರ್, ನನಗೆ ನಿಮ್ಮ ಮಗಳ ಮೇಲೆ ಅಟ್ಯಾಕ್ ಮಾಡಲು ಹೇಳಿದ್ದರು, ಅದಕ್ಕೆ ನಾನು ನನ್ನ ಸ್ನೇಹಿತರ ಜೊತೆ ಸೇರಿ ಮಾಡಿದ್ದು ಅಂದ. ಆ ಮಾತಿಂದ ನನಗೆ ಶಾಕ್ ಆಯಿತು. ನಾನು ಇವನೇ ಮೂಲ ವ್ಯಕ್ತಿ ಅಂದುಕೊಂಡಿದ್ದೆ. ಆದರೆ ಇವನಿಗೆ ಹೇಳಿದ್ದು ಇನ್ನೊಬ್ಬ ವ್ಯಕ್ತಿನಾ? ಇಲ್ಲ, ಅವನು ತಪ್ಪಿಸಿಕೊಳ್ಳಲು ಬೇರೆ ಏನಾದರೂ ನಾಟಕ ಶುರು ಮಾಡಿದನಾ? ಇಲ್ಲ, ಅವನು ಹೇಳುತ್ತಿರೋದು ನಿಜನಾ? ಹೀಗೆ ನನ್ನ ದಾರಿ ತಪ್ಪಿಸಿ ನೀನು ಬಚಾವಾಗಬಹುದು ಅಂತ ಯೋಚಿಸಿದ್ದರೆ ಅದನ್ನು ಮರೆತು ಬಿಡು ಅಂದೆ. ನಿಜವಾಗಿಯೂ ಇಲ್ಲ ಸರ್, ನನಗೆ ಹೇಳಿದ್ದಕ್ಕೆ ನಾನು ಆ ಕೆಲಸ ಮಾಡಿದೆ. ನೀವು ನನ್ನನ್ನು ಪೊಲೀಸಿಂದ ತಪ್ಪಿಸುವುದಾದರೆ ಅವನು ಯಾರು ಅಂತ ಹೇಳುತ್ತೇನೆ, ಇಲ್ಲ ಅಂದರೆ ಎಂದಿಗೂ ಅವನು ಯಾರು ಅಂತ ನಿಮಗೆ ತಿಳಿಯಲ್ಲ ಅಂದ. ಅವನು ಅಷ್ಟು ಕಡಾಖಂಡಿತವಾಗಿ ಹೇಳುತ್ತಿರೋದು ನೋಡಿದರೆ ಅದರಲ್ಲಿ ನಿಜ ಇರಬೇಕು ಅನಿಸಿತು. ಅದಕ್ಕೆ ನಾನು, ಸರಿ, ಅವನು ಯಾರು ಅಂತ ಹೇಳು, ಪೊಲೀಸ್ಗೆ ನೀನು ಸಿಗದಂತೆ ನಾನು ನೋಡಿಕೊಳ್ಳುತ್ತೇನೆ ಅಂದೆ. ಇವನು ಕೂಡ ನಿಮ್ಮನ್ನು ಹೇಗೆ ನಂಬಲಿ ಅಂತ ಕೇಳಿದ. ನನಗೆ ಆ ಘಟನೆಗೆ ಕಾರಣ ಆದವರು ಬೇಕು, ಅದಕ್ಕೆ ಏನು ಬೇಕಾದರೂ ಮಾಡುತ್ತೇನೆ. ನೀನು ಯಾರು ಅಂತ ಹೇಳಿದರೆ ಈ ಎಲ್ಲ ಕೇಸ್ ಅವನ ಮೇಲೆ ಹೋಗುತ್ತೆ, ಅದಕ್ಕೆ ನಿನ್ನ ಸಹಾಯ ಕೂಡ ಬೇಕು ಅಂದೆ. ಆ ಮಾತಿನಲ್ಲಿ ಏನೋ ಅವನಿಗೆ ನಂಬಿಕೆ ಬಂದಿತು ಅನಿಸುತ್ತೆ. ಅದಕ್ಕೆ ಆ ವ್ಯಕ್ತಿ ಯಾರು ಅಂತ ಹೇಳಿದ. ಆ ಹೆಸರು ಕೇಳಿ ಒಂದು ಕ್ಷಣ ಆಕಾಶವೇ ನನ್ನ ಮೇಲೆ ಬಿದ್ದಂತೆ ಆಯಿತು. ನನ್ನ ಹೃದಯಕ್ಕೆ ಸಿಡಿಲೇ ಬಡಿದಂತಾಯಿತು. ನೀನು ಏನು ಹೇಳುತ್ತಿದ್ದೀಯಾ? ಅವನು ನನ್ನ ಮಗಳನ್ನು ಪ್ರೀತಿಸುತ್ತಿರುವ ಹುಡುಗ ರಂಜಿತ್. ಅವನನ್ನು ಇದರಲ್ಲಿ ಸಿಕ್ಕಿ ಹಾಕಿಸಿ ನೀನು ತಪ್ಪಿಸಿಕೊಳ್ಳಲು ನೋಡುತ್ತಿದ್ದೀಯಾ ಅಂತ ಗದರಿದೆ. ಅವನು ಹೇಳಿದ ವ್ಯಕ್ತಿ ರಂಜಿತಾ ಅಂತ ಆಶ್ಚರ್ಯದಿಂದ ಚಂದು ಕೇಳಿದನು. ಹೌದು, ಅವನು ಹೇಳಿದ ವ್ಯಕ್ತಿ ರಂಜಿತ್. ಅದನ್ನು ಕೇಳಿ ನನಗೆ ನಾನು ಏನು ಕೇಳುತ್ತಿದ್ದೇನೆ ಅನ್ನೋದೇ ಗೊತ್ತಾಗಲಿಲ್ಲ. ಅವನೇಕೆ ಈ ಕೆಲಸ ಮಾಡುತ್ತಾನೆ? ಅವನೇ ಅವಳನ್ನು ನಿಮ್ಮಿಂದ ಕಾಪಾಡಿದ್ದು. ಅವನ ಮೇಲೆ ಹಾಕಿದರೆ ನೀನು ಸೇಫ್ ಆಗಬಹುದು ಅಂದುಕೊಂಡಿದ್ದೀಯಾ ಅಂತ ಕೇಳಿದೆ. ಅದಕ್ಕೆ ಅವನು, ಇಲ್ಲ ಸರ್, ನನಗೆ ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಅವನು ನಮ್ಮ ದಂಧೆಯಲ್ಲಿ ಇಲ್ಲ, ಆದರೆ ನಮ್ಮ ದಂಧೆಗೆ ಆಗಾಗ ಸಹಾಯ ಮಾಡುತ್ತಾನೆ. ಆದರೆ ಅವನು ಶ್ರೀಮಂತ ಹುಡುಗಿಯರನ್ನ ಟ್ರ್ಯಾಕ್ ಮಾಡಿ ಅವರ ಪರ್ಸನಲ್ ಫೋಟೋ ವಿಡಿಯೋ ಮಾಡಿ ಬ್ಲ್ಯಾಕ್ಮೇಲ್ ಮಾಡುತ್ತಾನೆ. ಅವನು ಕೇಳಿದಷ್ಟು ಕೊಡ್ತಾನೆ ಇರಬೇಕು, ಕೊಡಲಿಲ್ಲ ಅಂದರೆ ಆ ವಿಡಿಯೋನ ಇಂಟರ್ನೆಟ್ಗೆ ಹಾಕುತ್ತಾನೆ. ನಿಮ್ಮ ಮಗಳನ್ನು ನಾವು ಅಟ್ಯಾಕ್ ಮಾಡಿದಾಗ ಅವನು ಬಂದು ಕಾಪಾಡುವ ನಾಟಕದ ಪ್ಲಾನ್ ಕೂಡ ಅವನದೇ.
ಹುಡುಗಿಯರನ್ನು ಮದುವೆ ಆಗುವುದಾಗಿ ನಂಬಿಸಿ ಮದುವೆ ಆದ ಮೇಲೆ ಗೊತ್ತಿಲ್ಲದೆ ವಿಡಿಯೋ ಮಾಡಿ ಬ್ಲ್ಯಾಕ್ ಮೇಲ್ ಮಾಡೋದು ಅವನ ದಂಧೆ. ನಿಮ್ಮ ಮಗಳನ್ನು ಮದುವೆ ಮಾಡಿಕೊಳ್ಳೋದು ಅಷ್ಟು ಸುಲಭ ಇರಲಿಲ್ಲ. ಅದಕ್ಕೆ ಆ ನಾಟಕ ಮಾಡಿಸಿ ಅವನು ತುಂಬ ಒಳ್ಳೆಯವನು ಅಂತ ನಂಬಿಸಿದ ಅಂತ ಹೇಳಿದ. ಅದನ್ನು ಕೇಳಿದ ಕೂಡಲೇ ನಾನು ನಿಂತ ಜಾಗದಲ್ಲೇ ಕುಸಿದು ಬಿದ್ದೆ. ನನ್ನ ಮಗಳ ಹಿಂದೆ ಇಷ್ಟು ದೊಡ್ಡ ಷಡ್ಯಂತ್ರ ರೂಪಿಸಿದ್ದಾರೆ ಅಂತ ಕನಸಲ್ಲೂ ಊಹಿಸಿ ಇರಲಿಲ್ಲ. ನಾನು ಇದೊಂದು ಆಕಸ್ಮಿಕ ಘಟನೆ ಇರಬಹುದು ಅಂದುಕೊಂಡಿದ್ದೆ. ಅದಕ್ಕೆ ಪ್ರತಿಯೊಂದು ಪ್ಲಾನ್ ಮಾಡಿದ್ದೆ. ಆದರೆ ಅದನ್ನೆಲ್ಲ ಕೇಳಿದ ಮೇಲೆ ಕೋಪ ತಡೆದುಕೊಳ್ಳಲು ಆಗದೆ ನನ್ನ ಪ್ಲಾನ್ ಎಲ್ಲ ಮರೆತು ಸೂರಿನ ಸಾಯಿಸಿಬಿಟ್ಟೆ. ಆದರೆ ಸೂರಿಗೆ ಮಾತು ಕೊಟ್ಟಂತೆ ಅವನು ಜೈಲಿಗೆ ಹೋಗೋದನ್ನು ತಪ್ಪಿಸಿದೆ. ಒಂದು ಕ್ಷಣ ನಾವು ಕುಳಿತಿದ್ದ ರೂಮ್ ಇಡೀ ಸ್ತಬ್ಧ ಆಯಿತು. ರಂಜಿತ್ ಈ ರೀತಿಯ ವ್ಯಕ್ತಿ ಎಂದು ದಿವಿಜಾಗೆ ಹೇಳಿದರೆ ಅವಳು ನಂಬುತ್ತಾಳ? ಅವರ ಅಪ್ಪನನ್ನು ಕ್ಷಮಿಸುತ್ತಾಳ? ಅವರಿಬ್ಬರೂ ಒಂದಾಗುತ್ತಾರಾ? ಕಾಯ್ದು ನಿರೀಕ್ಷಿಸಿ. ಭಾಗ ಏಳು ಮುಂದುವರಿಯುತ್ತದೆ. ಭಾಗ ಏಳರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.